ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಏನ್ ವಿಡಿಯೋ ಮಾಡ್ತಾ ಇದೀನಿ ಅಂತ ವಿಡಿಯೋ ನೋಡ್ತಾ ನೋಡ್ತಾನೆ ತಿಳ್ಕೊಬೋದು. ಇದೆಲ್ಲ ನೋಡ್ತಾ ಇರ್ಬೋದು ನೀವು, ಇದೆಲ್ಲ ನಮ್ಮ ಮನೇಲಿ ಬಿಟ್ಟಿರುವಂತ ಟೊಮೆಟೊ ಹಣ್ಣುಗಳು. ಸುಮಾರು ಒಂದು ಕೆಜಿಗಿಂತ ಹೆಚ್ಚಿಗೆ ಟೊಮೆಟೊ ಹಣ್ಣು ಒಂದೇ ಒಂದು ಗಿಡದಲ್ಲಿ ಬಿಟ್ಟಿದೆ. ಅದಕ್ಕೂ ನಾನು ಏನು ಆರೈಕೆ ಮಾಡಿರ್ಲಿಲ್ಲ. ಸೇವಂತಿಗೆ ಗಿಡಕ್ಕೆ ಹಾಕಿರೋ ಗೊಬ್ಬರ ಎಲ್ಲ ಅದು ಎಳ್ಕೊಂಡು ಎಳ್ಕೊಂಡು ಈ ರೀತಿಯಾಗಿ ಬೆಳೆದು ತುಂಬಾನೇ ಹಣ್ಣು ಕೊಟ್ಟಿದೆ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ಕಮೆಂಟ್ ಬಾಕ್ಸ್ ನಲ್ಲಿ ಎರಡು ಡಾಟ್ ಬಂದಿದೆ ಈಗ, ಇದು ಹೊಸ ಅಪ್ಡೇಟು. ಹೈಪ್ ಅನ್ನೋ ಆಪ್ಷನ್ ಇದೆ, ಇದನ್ನ ನೀವು ಕ್ಲಿಕ್ ಮಾಡಿ ಪ್ರೆಸ್ ಮಾಡಿದ್ರೆ ನನ್ನ ವಿಡಿಯೋಸು ತುಂಬಾ ಜನಕ್ಕೆ ಶೇರ್ ಆಗುತ್ತೆ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು kichan waste with planting ಅಂತ ಹೇಳ್ಬಿಟ್ಟು ಒಂದು ಕಾಂಬಿನೇಷನ್ ನಲ್ಲಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ತುಂಬಾ ಜನ ವಿಡಿಯೋನ ಹಾಕಿರ್ಬೋದು, ನಾನು ಕೂಡ ಇದನ್ನ ಟ್ರೈ ಮಾಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ, ಗಿಡಗಳು ತುಂಬಾನೇ ಸದೃಢವಾಗಿ ಬೆಳೆಯುತ್ತದೆ, ಜೊತೆಗೆ ಕಾಂಪೋಸ್ಟ್ ಕೂಡ ರೆಡಿ ಆಗುತ್ತೆ. ಇದನ್ನ ನೀವು ಯಾವುದೇ ಸೀಸನ್ ಅಲ್ಲಿ ಬೇಕಾದ್ರೂ ಮಾಡ್ಕೊಬೋದು. ನಾನು ಆಲ್ರೆಡಿ ಕಿಚನ್ ವೇಸ್ಟ್ನಿಂದ ಒಂದ್ಸಲ ಗೊಬ್ಬರ ಯಾವ ರೀತಿಯಾಗಿ ನಾನು ತಯಾರಿ ಮಾಡ್ಕೊಳ್ತೀನಿ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದ್ ದೊಡ್ಡ ಗ್ರೋ ಬ್ಯಾಗ್ ನ ತಗೊಂಡಿದ್ದೀನಿ. ಆ ಗ್ರೋ ಬ್ಯಾಗ್ ನಲ್ಲಿ ಒಂದ್ ಕಾಲ್ ಭಾಗದಷ್ಟು ಕಿಚನ್ ವೇಸ್ಟ್ ನ ತುಂಬಿಸ್ಕೊಂಡಿದ್ದೀನಿ. ನೀವು ಸಣ್ಣ ಗ್ರೋ ಬ್ಯಾಗ್ ನ ಬೇಕಾದ್ರೂ ಬಳಸ್ಕೊಬೋದು. ಅರ್ಧ ಭಾಗದಷ್ಟು ಕಿಚನ್ ವೇಸ್ಟ್ ನ ತುಂಬಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಾಗತ್ತೆ. ಆದ್ರೆ ನನ್ನ ಹತ್ರ ಇದು ಗ್ರೋ ಬ್ಯಾಗ್ ಕೂಡ ದೊಡ್ಡಕ್ಕೆ ಇತ್ತು, ಹಾಗೆ ಕಿಚನ್ ವೇಸ್ಟ್ ಕೂಡ ತುಂಬಾನೇ ಇರ್ಲಿಲ್ಲ. ಇದ್ದಿದ್ದಷ್ಟೇ ಕಿಚನ್ ವೇಸ್ಟ್ ನ ಹಾಕೊಂಡ್ಬಿಟ್ಟು ಇದ್ರೊಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ನೀವು ಹೆಚ್ಚಿಗೆ ಏನಾದ್ರೂ ಕಿಚನ್ ವೇಸ್ಟ್ ಇತ್ತು ಅಂದ್ರೆ ಅದನ್ನ ಹಾಕೊಬೋದು. ಹಾಗೇನೆ ಸ್ವಲ್ಪ ಸೊಪ್ಪು ಅಂದ್ರೆ ಒಣಗಿರುವಂತ ಸೊಪ್ಪು ಅಥವಾ ಹಸಿ ಸೊಪ್ಪು ಬೇಕಾದ್ರೂ ಬಳಸ್ಕೊಬಹುದು. ಅಂದ್ರೆ ಕಾಟು ಸೊಪ್ಪು ಬರುತ್ತಲ್ವಾ, ವೇಸ್ಟ್ ಆಗಿರುವಂತ ಸೊಪ್ಪುಗಳು, ಅದನ್ನ ಬೇಕಾದ್ರೂ ಬಳಸ್ಬೋದು. ಸಗಣಿ ಕೂಡ ಬಳಸ್ಕೊಬಹುದು. ಈ ರೀತಿಯಾಗಿ ಅಡಿಗಡೆ ಆ ಗ್ರೋ ಬ್ಯಾಗ್ ನಲ್ಲಿ ಅಡಿಗಡೆಯಿಂದ ಹಾಕೊಳ್ಳಿ. ಆಮೇಲೆ ಮೇಲ್ಗಡೆಯಿಂದ ಅರ್ಧ ಭಾಗದಷ್ಟು ಮಣ್ಣನ್ನ ಹಾಕೊಳ್ಳಿ. ಅಂದ್ರೆ ಅರ್ಧ ಭಾಗದಷ್ಟು ಕಿಚನ್ ವೇಸ್ಟು ಅಥವಾ ಸೊಪ್ಪುಗಳನ್ನ ಎಲ್ಲ ಬಳಸ್ಕೊಂಡ್ರೆ ಮೇಲ್ಗಡೆಯಿಂದ ಈ ರೀತಿಯಾಗಿ ಮಣ್ಣನ್ನ ಹಾಕೊಳ್ಳಿ. ಹಾಗಂತ ಕೇವಲ ಸೊಪ್ಪನ್ನ ಬಳಸ್ಕೊಂಡು ಮಾಡೋದಿಕ್ಕೆ ಆಗೋದಿಲ್ಲ, ಈ ರೀತಿ ಪ್ಲಾಂಟ್ ನ ಮಾಡೋದಿಕ್ಕೆ ಆಗೋದಿಲ್ಲ. ಆದ್ರಿಂದ ನೀವು ಅರ್ಧ ಕಿಚನ್ ವೇಸ್ಟ್ ನ ಬಳಸ್ಕೊಳ್ಳೇಬೇಕಾಗತ್ತೆ. ಕಿಚನ್ ವೇಸ್ಟ್ ಜೊತೆಗೆ ಮಿಕ್ಸ್ ಮಾಡೋದಕ್ಕೆ ನೀವು ಬೇರೆ ಏನ್ ಬೇಕಾದ್ರೂ ಬಳಸ್ಬೋದು. ಅಂದ್ರೆ ಸಗಣಿ ಬಳಸ್ಬೋದು, ಹಾಗೆ ಇದು ಕಾಯಿಂದ ನಾರ್ ಬರುತ್ತಲ್ಲ ಅದನ್ನ ಬೇಕಾದ್ರೂ ಬಳಸ್ಕೊಬೋದು. ನೀವು ಈ ರೀತಿಯಾಗಿ ಏನ್ ಬೇಕಾದ್ರೂ ಬಳಸ್ಕೊಬಹುದು. ನಾನು ಗೊಬ್ಬರನು ಕೂಡ ಆಗತ್ತೆ, ಹಾಗೇನೆ ಇದ್ರಲ್ಲಿ ಗಿಡಗಳನ್ನ ನೆಟ್ರೆ ಗಿಡ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಬಿಟ್ಟು ಗಿಡನ ನಟ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಬುಟ್ಟಿ ಆಗುವಷ್ಟು ನಾನು ಮಣ್ಣನ್ನ ಹಾಕೊಂಡಿದ್ದೀನಿ. ಮಣ್ಣನ್ನೆಲ್ಲ ಹಾಕೊಂಡು ಚೆನ್ನಾಗಿ ಇದನ್ನ ಅಂದ್ರೆ ಮೇಲ್ಕಡೆಯಿಂದ ಚೆನ್ನಾಗಿ ಲೆವೆಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿಯಾಗಿ ಸಣ್ಣ ಗ್ರೋ ಬ್ಯಾಗ್ ನಲ್ಲಿ ಕೂಡ ಬೇಕಾದ್ರೂ ಮಾಡ್ಕೊಬಹುದು.
ಗ್ರೋ ಬ್ಯಾಗೇ ಬೇಕು ಅಂತ ಏನೂ ಇಲ್ಲ, ನೀವು ಬಕೆಟ್ ನಲ್ಲಿ ಕೂಡ ಅಷ್ಟೇ, ಬಕೆಟ್ ಅಲ್ಲಿ ಕೂಡ ಮಾಡ್ಕೊಬೋದು. ಆದ್ರೆ ಸಣ್ಣ ಸಣ್ಣ ಹೋಲನ್ನ ಕೆಳಗಡೆ ಭಾಗದಲ್ಲಿ ಮಾಡ್ಕೊಬೇಕಾಗತ್ತೆ, ಅದ್ರದ್ದು ನೀರೆಲ್ಲ ಇಳ್ದೋಗೋದಕ್ಕೋಸ್ಕರ. ಗಿಡ ನಡೋದಿಲ್ಲ ಅಂತ ನೀವು ಆ ಲಿಕ್ವಿಡ್ ನ ಕೂಡ ಬಳಸ್ಕೊಂಡು ಅದನ್ನ ಕೂಡ ಗೊಬ್ಬರನ ಮಾಡ್ಕೊಂಡು ಬಳಸ್ಕೊಬೋದು. ನಾವಿಲ್ಲಿ ಗಿಡ ನಡೋದಕ್ಕೆ ಮೇಲ್ಗಡೆಯಿಂದ ಮಣ್ಣು ಹಾಕೋದ್ರಿಂದ ಅದನ್ನ ಕೆಳಗಡೆಯಿಂದ ಲಿಕ್ವಿಡ್ ಆಗಿ ಹೋಗೋದನ್ನ ನಾವು ತಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಅಂದ್ರೆ ಕಲೆಕ್ಟ್ ಮಾಡೋದಿಕ್ಕೆ ಆಗೋದಿಲ್ಲ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ನಾನು ಕಿಚನ್ ವೇಸ್ಟಿನ ಬಗ್ಗೆ, ಗೊಬ್ಬರದ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಈಗ ನಾನು ಈ ರೀತಿಯಾಗಿ ಮಣ್ಣೆಲ್ಲ ಮಾಡ್ಕೊಂಡಿದ್ದೀನಲ್ವಾ, ಅಂದ್ರೆ ಮಣ್ಣನ್ನೆಲ್ಲ ಲೆವೆಲ್ ಆಗಿ ಒಂದು ಮಟ್ಟಕ್ಕೆ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಟೊಮೆಟೊ ಗಿಡಗಳನ್ನ ಹಾಗೆ ಮೆಣಸಿನ್ಕಾಯಿ ಗಿಡಗಳನ್ನ ನಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಹತ್ರ ಹತ್ರನೇ ನಟ್ಕೊಳ್ತಾ ಇದ್ದೀನಿ. ತುಂಬಾನೇ ಗಿಡಗಳಾಗಿದೆ, ನನ್ನ ಹತ್ರ ಹಿಡ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಹಾಗೆ ಗಿಡಗಳೆಲ್ಲ ಹಾಳ್ ಮಾಡ್ಬಿಡುತ್ತೆ. ಅಂದ್ರೆ ಗುಲಾಬಿ ಗಿಡದ ಒಳಗಡೆ, ಅಂದ್ರೆ ನಾನು ಕಿಚನ್ ವೇಸ್ಟ್ನೆಲ್ಲ ಗುಲಾಬಿ ಗಿಡಕ್ಕೆ ಹಾಗೆ ಬೇರೆ ಬೇರೆ ಗಿಡಗಳಿಗೆಲ್ಲ ಹಾಕ್ತಾ ಇರ್ತೀನಲ್ವಾ, ಅವಾಗ ಅದ್ರಲ್ಲಿ ಹುಟ್ಟಿರುವಂತ ಗಿಡಗಳನ್ನ ಏನ್ ಮಾಡೋದು, ಸುಮ್ನೆ ತೆಗ್ದು ಬಿಸಾಕೋದ್ರ ಬದಲಿಗೆ ಈ ರೀತಿಯಾಗಿ ಅಲ್ಲಲ್ಲಿ ನಟ್ಕೊಂಡಾಗ ನಮಗೆ ತಿನ್ನೋದಿಕ್ಕೆ ಸ್ವಲ್ಪ ತರಕಾರಿನಾದ್ರೂ ಸಿಗುತ್ತಲ್ವಾ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಬೆಳೆಸ್ಕೊಳ್ತಾ ಇದ್ದೀನಿ. ಜಾಗ ಕೂಡ ಕಡಿಮೆ ಇರೋದ್ರಿಂದ ನಾನು ಒಂದೇ ಗ್ರೋ ಬ್ಯಾಗ್ ನಲ್ಲಿ ತುಂಬಾನೇ ಟೊಮೆಟೊ ಗಿಡಗಳು ಹಾಗೆ ಕೆಲವೊಂದಿಷ್ಟು ಮೆಣಸಿನ ಗಿಡಗಳನ್ನ ಕೂಡ ಹಾಕೊಂಡು ನಟ್ಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಅಲ್ಲದೆ ಸಪರೇಟ್ ಆಗಿ ಸಿಂಗ್ ಸಿಂಗಲ್ ಆಗಿ ಬೇಕಾದ್ರೂ ಗಿಡಗಳನ್ನ ನಟ್ಕೊಬಹುದು. ಅಂದ್ರೆ ಒಂದೊಂದು ಗ್ರೋ ಬ್ಯಾಗ್ ನಲ್ಲಿ ಒಂದೊಂದು ಗಿಡನ ನಟ್ಕೊಳ್ಳೋದು ಮಾಡ್ಕೊಬಹುದು. ಆದ್ರೆ ಈ ಗ್ರೋ ಬ್ಯಾಗ್ ಸ್ವಲ್ಪ ದೊಡ್ಡಕ್ಕಿರೋದ್ರಿಂದ ನಾನು ಒಂದು ಎಂಟ್ ಹತ್ತು ಎಂಟ್ ಹತ್ತು ಗಿಡಗಳನ್ನ ನಟ್ಟಿಟ್ಕೊಂಡಿದ್ದೀನಿ. ಇದ್ರಲ್ಲಿ ಎಷ್ಟು ಚೆನ್ನಾಗ್ ಬರುತ್ತೋ ಗೊತ್ತಿಲ್ಲ, ಅಂದ್ರೆ ಬಂದಷ್ಟು ಬರ್ಲಿ ಅಂತ ಹೇಳ್ಬಿಟ್ಟು ನಟ್ಕೊಂಡಿರೋದು. ಆದ್ರೆ ಈ ರೀತಿಯಾಗಿ ಮಾಡಿ ನಟ್ಟಾಗ ಒಂದು ಗಿಡ ಕೂಡ ಸಾಯೋದಿಲ್ಲ. ನಾನು ನಟ್ಟಿರುವಂತ ಎಲ್ಲಾ ಗಿಡ ಕೂಡ ಚಿಗುರಿದೆ, ಹಾಗೆ ತುಂಬಾ ಚೆನ್ನಾಗಿ ಬೆಳೆದಿದೆ. ಹತ್ರ ಹತ್ರಕ್ಕೆ ನಟ್ಟಿರೋದ್ರಿಂದ ಸ್ವಲ್ಪ ಅದಕ್ಕೆ ಅಡಚಣೆ ಆಗತ್ತೆ ಬಿಟ್ರೆ ಬೇರೆ ಏನು ತೊಂದರೆ ಇಲ್ಲ. ತುಂಬಾನೇ ಚೆನ್ನಾಗಿ ಬೇರುಗಳೆಲ್ಲ ಹೋಗಿ ತುಂಬಾ ಚೆನ್ನಾಗಿ ಗೊಬ್ಬರ ಕೂಡ ಅದಕ್ಕೆ ಕೆಳಗಡೆ ಭಾಗದಲ್ಲಿ ಸಿಗತ್ತೆ. ಅದರಿಂದ ಅದಕ್ಕೆ ಪೌಷ್ಟಿಕಾಂಶ ತುಂಬಾನೇ ಚೆನ್ನಾಗಿ ಸಿಗೋದ್ರಿಂದ ತುಂಬಾನೇ ಚೆನ್ನಾಗಿ ಹಣ್ಣುಗಳನ್ನೆಲ್ಲ ಕೊಡೋದಕ್ಕೆ ಶುರು ಮಾಡುತ್ತೆ. ನಾನು ನನ್ನ ಚಾನೆಲ್ ನಲ್ಲಿ ತುಂಬಾನೇ ರೀತಿಯಾದಂತ ಗೊಬ್ಬರಗಳನ್ನ ತೋರ್ಸ್ಕೊಟ್ಟಿದ್ನಿ. ಅಂದ್ರೆ ಗಿಡಗಳಿಗೆ ಯಾವ ಯಾವ ರೀತಿಯಾದಂತ ಗೊಬ್ಬರಗಳನ್ನ ಬಳಸ್ಬೋದು, ಹಾಗೆ ಕೆಲವೊಂದಿಷ್ಟು ಕೀಟನಾಶಕಗಳನ್ನೆಲ್ಲ ತೋರ್ಸ್ಕೊಟ್ಟಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಚಾನೆಲ್ ನಲ್ಲಿ ಹೋಗಿ ಚೆಕ್ ಮಾಡ್ಕೊಬಹುದು. ಇವತ್ತಿನ ಕಂಟೆಂಟು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಜನಕ್ಕೆ ಈ ವಿಷಯ ಗೊತ್ತಿರ್ಬೋದು, ಅಂದ್ರೆ ಈ ರೀತಿಯಾಗಿ ಗಿಡಗಳನ್ನ ನಡ್ಬೋದು ಅಂತ ನಿಮಗೆ ಗೊತ್ತಿರ್ಬೋದು. ಆದ್ರೆ ಕೆಲವೊಬ್ರಿಗೆ ಐಡಿಯಾ ಇಲ್ದೇನೂ ಇರ್ಬೋದು. ನಾವು ಈ ರೀತಿಯಾಗಿ ಮಾಡ್ಬೇಕಾದ್ರೆ ಯಾವಾಗ್ಲೂ ಸೀಸನಲ್ ವೆಜಿಟೇಬಲ್ಸ್ ಅಥವಾ ಸೀಸನಲ್ ಪ್ಲಾಂಟ್ಸ್ ಅಂದ್ರೆ ಹೂವಿನ ಗಿಡಗಳನ್ನ ಬೇಕಾದ್ರೂ ನಡ್ಬೋದು, ಆದ್ರೆ ಸೀಸನಲ್ ಆಗಿರ್ಬೇಕು. ಯಾಕಂದ್ರೆ ಇದನ್ನ ನಾವು ಮತ್ತೆ ಈ ಗಿಡಗಳೆಲ್ಲ ಒಣಗಿ ಹೋಗುತ್ತಲ್ವಾ, ಇವಾಗ ಟೊಮೆಟೊ ಎಲ್ಲ ಬಿಟ್ಟಾದ್ರ ಮೇಲೆ ಟೊಮೆಟೊ ಗಿಡ ಅನ್ನೋದು ಒಣಗೋಗುತ್ತೆ. ಅವಾಗ ಟೊಮೆಟೊ ಗಿಡನೆಲ್ಲ ಕಟ್ ಮಾಡಿ ಬಿಸಾಕಿದ್ರ ಮೇಲೆ ಇದ್ರ ಮೇಲ್ಗಡೆ ಮಣ್ಣನ್ನೆಲ್ಲ ತೆಗೆದು ಮತ್ತೆ ಸ್ಟೋರ್ ಮಾಡಿ ಇಟ್ಕೊಬೋದು. ಹಾಗೆ ಕೆಳಗಡೆ ಭಾಗದಲ್ಲಿ ಗೊಬ್ಬರ ಅನ್ನೋದು ರೆಡಿ ಆಗಿರುತ್ತೆ, ಅದನ್ನ ನಾವು ಬೇರೆ ಗಿಡಗಳಿಗೆ ಕೂಡ ಇದನ್ನ ಬಳಸ್ಕೊಬೋದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ.
ಈಗ ಗಿಡಗಳನ್ನೆಲ್ಲ ನೆಟ್ಟಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೀನಿ. ಮಳೆ ಬರ್ತಾ ಇದ್ರೆ ನೀರ್ ಹಾಕೋ ಅವಶ್ಯಕತೆ ಇಲ್ಲ. ಇದು ನಾನು ಮಳೆ ಬರ್ದೇ ಇರೋ ಟೈಮ್ ನಲ್ಲಿ ನಟ್ಟಿರೋದು, ಆದ್ರಿಂದ ಸ್ವಲ್ಪ ಮಳೆಗೆ ಇಲ್ದೇ ಇರೋ ಕಾರಣಕ್ಕೋಸ್ಕರ ನಾನು ನೀರನ್ನ ಹಾಕೊಂಡಿದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವಿಷಯ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ. ಹಾಗೆ ಕಮೆಂಟ್ ಬಾಕ್ಸ್ ನಲ್ಲಿ ಇವಾಗ ಹೊಸದೊಂದು ಆಪ್ಷನ್ ಬಂದಿದೆ, ಹೈಪ್ ಅಂತ. ಎರಡು ಡಾಟ್ ಇದೆ, ಅದನ್ನ ಸ್ವೈಪ್ ಮಾಡಿದಾಗ ಹೈಪ್ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ. ಇವತ್ತಿನ ವಿಷಯ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ನೀವು ಕೂಡ ಇದನ್ನ ಟ್ರೈ ಮಾಡ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.